Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಎಲ್ರಿಗೂ ಕೂಡ ಒಂದು ಸಂತೋಷ, ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಕೂಡ ಒಂದು ಖುಷಿ ಅನ್ನೋದು ಜಾಸ್ತಿ ಇರುತ್ತೆ. ಅಂದವಾಗಿ ರೆಡಿ ಆಗ್ತಾರೆ. ಮಹಾಲಕ್ಷ್ಮಿ, ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಹೆಣ್ಮಕ್ಳನ್ನ ಕರೀತಾರೆ. ಮನೆಯ ಸೊಸೆಯಂದಿರನ್ನು, ಮುತ್ತೈದೆಯರನ್ನು ಕರೆಯೋದು ನಮಗೆ ಆ ಒಂದು ದಿನ ಎಲ್ಲಿಲ್ಲದ ಸಂತೋಷ ಅನ್ನೋದಿರುತ್ತೆ. ಕೆಲವೊಬ್ಬರು ನಮ್ಮ ಈ ಒಂದು ಪದ್ಧತಿ ಯಾವ ರೀತಿ ಇರುತ್ತೆ ಅಂದರೆ ಅದನ್ನು ಮರಿಬಾರ್ದು. ಅವರ ಮನೆಗೆ ಅನುಗುಣವಾಗಿ ಪದ್ಧತಿಗಳನ್ನು ಇಟ್ಕೊಂಡಿರ್ತಾರಲ್ವ, ಅದನ್ನು ಫಾಲೋ ಮಾಡಿ. ತುಂಬಾ ಮುಖ್ಯವಾಗಿ ನಾವುಗಳು ನಮ್ಮ ಹಿರಿಯರು ಯಾವ ರೀತಿ ಪೂಜೆಗಳನ್ನು ಮಾಡ್ಕೊಳ್ತಾಯಿದ್ರು, ವ್ರತಗಳನ್ನು ಮಾಡ್ತಾಯಿದ್ರು ನೋಡಿ, ಅದನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಈ ತಿಥಿ ವಾರಗಳು ಅನ್ನೋದು ಸ್ನೇಹಿತರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಯಾಕಂದರೆ ಹಿರಿಯರಿಗೆ ಗೊತ್ತಿತ್ತು, ಅವರು ಒಂದು ಗಾದೆ ಮಾತು ಕೂಡ ಹೇಳ್ತಾಯಿದ್ರು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅಂದರೆ ಆ ಥರ ಈ ತಿಥಿ ವಾರಗಳು ಅನ್ನೋದು ನಾವು ಆ ದಿನಗಳಲ್ಲಿ ಆ ತಿಥಿ ವಾರಗಳು ಅಂತ ಬಂದಾಗ ಮನೆಯಲ್ಲಿ ಯಾವ ರೀತಿ ಅಡುಗೆ ಮಾಡಬೇಕು, ಯಾವ ಪದಾರ್ಥಗಳನ್ನು ಬಳಸ್ಕೊಳ್ಬೇಕು, ಹಾಗೆ ನಾವು ಈ ದಿನ ದೂರ ಪ್ರಯಾಣ ಹೋಗಬಹುದಾ ಇಲ್ವಾ, ಇದೆಲ್ಲವೂ ಕೂಡ ಲೆಕ್ಕಾಚಾರದಿಂದ ನೋಡ್ತಾಯಿದ್ರು. ಅದಕ್ಕೆ ಅಷ್ಟು ಖುಷಿಯಿಂದ ಅಷ್ಟು ಸುಖ ಸಂತೋಷ ಅನ್ನೋದು ತುಂಬ ತುಳುಕಾಡ್ತಾ ಇತ್ತು. ಈಗಿನ ಕಾಲದಲ್ಲಿ ಬರ್ತಾ ಬರ್ತಾ ತುಂಬ ಬುದ್ಧಿವಂತರಾಗ್ತಾ ಆಗ್ತಾ ಏನಾಗಿದೆ ಅಂದರೆ ನಾವು ಇದನ್ನೆಲ್ಲವೂ ಕೂಡ ಕಾಮನ್ನಾಗಿ ತಗೊಳ್ತೀವಿ. ಈ ದಿನ ಏನಾಗಿದೆ, ಈ ಸಮಯ ಏನಾಗ್ಬಿಟ್ಟಿರುತ್ತೆ, ಏನಾಗಬಹುದು ಅನ್ನೋ ಥರನೇ ನಾವು ನಮ್ಗೆ ನಾವೇ ಏನೋ ಕೇಳಿಕೊಂಡು ಪ್ರಶ್ನೆಗಳನ್ನ ಮಾಡ್ಕೊಳ್ತಾ ಹೋಗ್ತೀವಿ. ಆದರೆ ಈ ಹಬ್ಬದ ದಿನ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಎಲ್ಲರೂ ಮಾಡುವಂಥದ್ದೇ. ಕೆಲವು ಪದಾರ್ಥಗಳನ್ನು ಬಳಸ್ಕೊಂಡು ಅಡುಗೆಗಳನ್ನು ಮಾಡ್ತಾರೆ ನೋಡಿ. ಈ ಅಡುಗೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ಆ ಮಹಾಲಕ್ಷ್ಮಿಯ ಕೃಪೆಯಿಂದ ಮನೆಯಲ್ಲಿ ಇರುವಂಥ ಕಷ್ಟ ನಷ್ಟ ಬಾಧೆ ಕಣ್ಣೀರು ಅದು ಯಾವುದೇ ಇರಬಹುದು, ಅದೆಲ್ಲವೂ ಕೂಡ ದೂರ ಆಗುತ್ತೆ. ಯಾಕಂದರೆ ನಾವು ಆರೋಗ್ಯಕ್ಕೆ ಎಷ್ಟು ಆಹಾರ ಮುಖ್ಯ ಅನ್ನೋದನ್ನು ಹಿರಿಯರಿಗೆ ಗೊತ್ತಿತ್ತು. ಈ ಆಹಾರವನ್ನು ಈ ರೀತಿಯ ದಿನಗಳಲ್ಲಿ ಇದನ್ನು ತಿನ್ನಬೇಕು ಅನ್ನೋದು ಕೂಡ ಇತ್ತು. ಆ ಥರ ಇದ್ದಾಗ ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಆನಂದವಾಗೂ ಕೂಡ ಇರ್ತೀವಿ, ಅಭಿವೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ಆಗುತ್ತೆ, ಎಲ್ಲರೂ ಸಮೃದ್ಧಿಯಿಂದ ಕೂಡ ಇರ್ತಾರೆ. ಇದೆಲ್ಲವೂ ಕೂಡ ತುಂಬ ಒಳ್ಳೆಯದು, ಇದನ್ನು ಫಾಲೋ ಮಾಡಬಹುದು. ವರಮಹಾಲಕ್ಷ್ಮಿಯ ಹಬ್ಬದ ದಿನ ಇದನ್ನು ನೀವು ಮಾಡ್ಕೊಳ್ಳಿ. ಕಡಲೆ ಅನ್ನೋದು ತಾಯಿಗೆ ತುಂಬ ಪ್ರೀತಿಕರ. ಕಡಲೆಯಿಂದ ನೀವು ಕಡಲೆ ಉಸ್ಲಿ ಮಾಡಬಹುದು, ಪಾಯಸ ಮಾಡಬಹುದು. ಪರಮಾನ್ನಕ್ಕೆ ಒಂದು ಕಡಲೆಯನ್ನು ಅಂದರೆ ಸಿಹಿ ಅನ್ನಕ್ಕೆ ಕೂಡ ನಾವು ಇದನ್ನು ಬಳಸ್ಕೊಳ್ತೀವಿ. ಈ ರೀತಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ. ಕಡಲೆಕಾಳಿನಿಂದ ನಾನಾ ರೀತಿಯಲ್ಲಿ ನಾವು ಪದಾರ್ಥಗಳನ್ನು ಮಾಡ್ಕೊಳ್ತೀವಿ. ಇದನ್ನು ಸಾಂಬಾರು ಕೂಡ ಮಾಡ್ತಾರೆ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ರೀತಿ ನಾವು ಮಾಡಿದ್ರೆ ಸಾಕು, ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳು ಇರುತ್ತೆ ನೋಡಿ, ಅದನ್ನು ಹೋಗ್ಲಾಡಿಸ್ಬಹುದು. ಇನ್ನು ಪ್ರಸಾದಕ್ಕೆ ಅಂತಂದ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಒಂದು 3 ಥರ ಅಥವಾ 5 ಥರ ಮಾಡಿಕೊಂಡು ನೈವೇದ್ಯವಾಗಿ ಮಹಾಲಕ್ಷ್ಮಿಗೆ ಇಡಬಹುದು. ಈ ಮಂತ್ರವನ್ನು ಹೇಳ್ಕೊಂಡ್ರೆ 21 ಬಾರಿ ಸಾಕು, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಇರುವಂಥ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ತುಂಬ ಜನಕ್ಕೆ ವರಮಹಾಲಕ್ಷ್ಮಿಯ ಹಬ್ಬದ ದಿನ ಕೆಲವು ಪದಾರ್ಥಗಳನ್ನು ನಾವು ತಿನ್ನಬಾರ್ದು ಅನ್ನೋದು ಕೂಡ ಇರುತ್ತೆ. ಅದು ನಾನ್ ವೆಜ್ಜು, ಎಗ್ಗು ಈ ಥರ ಎಲ್ಲ ಇರುತ್ತಲ್ವ, ಅದನ್ನು ತಿನ್ನಲೇಬಾರ್ದು ಸ್ನೇಹಿತರೆ. ಆ ದಿನ ನೀವು ನೋಡಿಕೊಂಡು ಒಂದು ಶ್ರದ್ಧೆಯಿಂದ ಇದ್ದು ಈ ರೀತಿ ಫಾಲೋ ಮಾಡಿ. ಆ ಹಬ್ಬ ಅನ್ನೋದು ನಮಗೆ ಸಂತೋಷವನ್ನು ತಂದುಕೊಡುತ್ತೆ. ಯಾವಾಗಲೂ ನಾವು ಏನಾಗ್ಬಿಡುತ್ತೆ ಅನ್ನೋ ಥರ ಎಲ್ಲ ಹೋಗ್ಬಾರ್ದು. ನಿಷ್ಠೆಯಿಂದ ಭಕ್ತಿಯಿಂದ ನಾವು ಇದ್ದಾಗ ಆ ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಸಂತೋಷವನ್ನು ಕೊಡ್ತಾಳೆ. ಕಡಲೆಕಾಳನ್ನು ನೀವು ಕಡಲೆ ಉಸ್ಲಿ ಮಾಡಬಹುದು ಅಥವಾ ಪ್ರಸಾದವಾಗಿ ಆ ತಾಯಿಗೆ ಸಿಹಿಯನ್ನು ಕೂಡ ಪಾಯಸ ಮಾಡಿ ಇಡೋದ್ರಿಂದ ತುಂಬ ಇಷ್ಟ, ಸಂತೃಪ್ತಿಗೊಳ್ತಾಳೆ. ತುಪ್ಪದಿಂದ ಮಾಡಿದಂಥ ಪದಾರ್ಥಗಳು ಯಾವುದೇ ಆಗಿರಬಹುದು ಇಷ್ಟ ಆ ತಾಯಿಗೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಈ ರೀತಿ ಪ್ರಸಾದ ನೈವೇದ್ಯ ಅನ್ನೋ ರೂಪದಲ್ಲಿ ಇಡಬಹುದು. ಇಟ್ಟು ತಾಯಿಯನ್ನು ಕೇಳ್ಕೊಳ್ಳಿ. ಪೂಜೆ ಎಲ್ಲರೂ ಮಾಡ್ತಾರೆ ಸ್ನೇಹಿತರೆ. ಪೂಜೆಗೂ ವ್ರತಕ್ಕೂ ವ್ಯತ್ಯಾಸ ಇರುತ್ತೆ. ವ್ರತವನ್ನು ಯಾರು ಆಚರಣೆ ಮಾಡ್ತಾ ಇರ್ತಾರೆ ಅವರು ಪ್ರತಿ ಒಂದು ಫಾಲೋ ಯಾವ ಥರ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆದರೆ ಪೂಜೆಯನ್ನು ಮಾಡ್ಕೊಳ್ಬೇಕಾದ್ರೆ ನಾವು ತುಂಬಾ ಸರಳ ವಿಧಾನದಲ್ಲೇ ಭಕ್ತಿಯಿಂದ ಸಮಯವನ್ನು ನೋಡಿಕೊಂಡು ಸಮಯ ತಿಳಿಸಿದ್ದೀನಿ ನಾನು. ನಮಗೆ ಈ ಸಾರಿ ತುಂಬ ವಿಭಿನ್ನವಾಗಿ ಬಂದಿದೆ. ಅಂದರೆ ಸಮಯ ಬಂದು ನಮಗೆ ಇದೇ 7ನೇ ತಾರೀಕು ಗುರುವಾರ ಸಂಜೆ 6:45ಕ್ಕೆ ವರಮಹಾಲಕ್ಷ್ಮಿ ವ್ರತದ ಸಮಯ ಪ್ರಾರಂಭ ಆಗುತ್ತೆ. ಇದೇ 8ನೇ ತಾರೀಕು ಶುಕ್ರವಾರ 4:55ರವರೆಗೂ ಇರುತ್ತೆ. ಅಷ್ಟರ ಒಳಗಡೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ವ್ರತಗಳನ್ನು ಮಾಡ್ಕೊಳ್ಳುವಂಥವರು, ಪೂಜೆಯನ್ನು ಮಾಡ್ಕೊಳ್ಳುವಂಥವರು ಬೆಳಗ್ಗೆನೆ ಅಂದರೆ 4 ಗಂಟೆಗೆ ಕೂಡ ಪೂಜೆ ಮಾಡುವಂಥದ್ದಿರುತ್ತೆ. ಬೆಳಗ್ಗೆ ಇನ್ನೂ ಸ್ವಲ್ಪ ಲೇಟಾಗಿ ಮಾಡುವಂಥವರಾದರೆ ಮಧ್ಯಾಹ್ನ 12 ಗಂಟೆಯ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದನ್ನು ನಾವು ಕೆಲವೊಂದು ಮಾತ್ರ ಲಕ್ಷ್ಮೀ ದೇವಿಗೆ, ಏಕೆಂದರೆ ತುಂಬಾ ಭಕ್ತಿಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಆಡಂಬರದಿಂದ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ವಸ್ತುಗಳನ್ನು ಅಂದರೆ ನೀವು ಒಡವೆಗಳನ್ನು ಏನಾದರೂ ನಿಮ್ಮದು ಇಡೋದಕ್ಕೋದರೆ ನೀವು ಉಪ್ಪು ನೀರಿನಿಂದ ಹಾಗೂ ಅರಿಶಿಣದ ನೀರಿನಿಂದ, ಹಾಲು, ಶುದ್ಧವಾದ ಹಾಲಿನಿಂದ ತೊಳೆದು ಇಡಬೇಕಾಗುತ್ತೆ. ಹಾಗೆ ಇಡೋದಕ್ಕೆಲ್ಲ ಹೋಗಬೇಡಿ. ಇದು ಅವರವರ ಪದ್ಧತಿಗೆ ಅನುಗುಣವಾಗಿ ಅಂತ ತಿಳಿಸ್ದೆ. ಈ ಥರ ನೀವು ಮಾಡಿಕೊಂಡು ಮನೆಯಲ್ಲಿ ಈ ಕಡಲೆಕಾಳಿನಿಂದ ಮಾಡಿದಂಥ ಪದಾರ್ಥಗಳನ್ನು ಮುಖ್ಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸೋರೆಕಾಯಿ ಹೇಳ್ತೀವಲ್ವ, ಅದನ್ನು ನೀವು ಯಾವುದೋ ರೂಪದಲ್ಲಾದರೂ ಮಾಡ್ಕೊಳ್ಳಿ. ಈ ಥರ ಪದಾರ್ಥಗಳನ್ನು ಆ ದಿನ ಮಾಡೋದ್ರಿಂದ ನಿಮಗೆ ಈ ವರ್ಷ ಪೂರ್ತಿ ಆದಾಯ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಆ ಊರಿಗೆ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಹಾಗೂ ಉಳಿತಾಯ ಜಾಸ್ತಿ ಮಾಡ್ಕೊಳ್ಬಹುದು. ನಾವು ಎಷ್ಟು ದುಡಿತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಉಳಿತಾಯ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಉಳಿತಾಯ ಮಾಡೋದಕ್ಕೆ, ಯಾಕಂದರೆ ಅಗತ್ಯಕ್ಕೆ ಮೀರಿದಂಥ ಖರ್ಚುಗಳು ಜಾಸ್ತಿ ಇರುತ್ತೆ ನೋಡಿ, ಆ ರೀತಿ ರಿಪೀಟ್ ಖರ್ಚುಗಳು ನಮಗೆ ಬರೋದಿಲ್ಲ. ದುಡ್ಡು ಬರುವ ರೀತಿ ಮಾಡುತ್ತೆ, ಆದಾಯ ಹೆಚ್ಚಾಗುತ್ತೆ, ಉಳಿತಾಯ ಮಾಡ್ಕೊಳ್ಬಹುದು. ಇದರಿಂದ ನಾವು ಚೆನ್ನಾಗಿರಬಹುದು. ಒಂದು ಅಡುಗೆ ಮಾಡೋದ್ರಿಂದ ಹಾಗೂ ಈ ರೀತಿಯ ಈ ತಿಥಿ ವಾರಗಳಲ್ಲಿ ಇವುಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇದು ನೀವು ನಂಬಿದ್ರು ಬಿಟ್ಟರು ಇದು ನಮ್ಗೆ ಆಗುವಂಥ ಒಂದು ಚೇಂಜಸ್ಸೇ ಸ್ನೇಹಿತರೆ. ಇದನ್ನು ಹಬ್ಬದ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.